ನೀವು ನೋಡ್ತಾ ಇದ್ದೀರಾ ಟೈಮ್ 9 ನ್ಯೂಸ್, ನಾನು ಜೈರಾಮ್. ಟಾಪ್ ನಟನನ್ನು ಅಳಿಸಿದ ಮಗು, ಈ ವಿಷಯ ಈಗ ಏಕೆ ಬಂತು ಅಂತ ಎಲ್ಲರ ಮನಸ್ಸಿನಲ್ಲಿ ಪ್ರಶ್ನೆ ಮೂಡೋದು ಕೂಡ ಸಹಜ. ಇದಕ್ಕೆ ಉತ್ತರ ಅಂದ್ರೆ ಈ ವಿಡಿಯೋ ನೋಡಿ.
ಜೀ ಕನ್ನಡ ವಾಹಿನಿಯ ಟಾಪ್ ಧಾರಾವಾಹಿಯ ನಟನನ್ನ ಅಳಿಸಿದ್ದ ಈ ಪುಟ್ಟ ಮಗು. ಆ ದೃಶ್ಯ ನೋಡಿದ ಜನರು ಆಶ್ಚರ್ಯ ಪಡುವುದು ಖಂಡಿತ. ಹೌದು ವೀಕ್ಷಕರೇ, ಪ್ರಶ್ನೆ ಯಾಕೆ ಬಂತು, ಯಾರು ಆ ನಟ, ಯಾವ ಧಾರಾವಾಹಿ, ನಿಮ್ಮ ಎಲ್ಲಾ ಪ್ರಶ್ನೆಗೆ ನಾವು ಉತ್ತರವನ್ನ ಕೊಡ್ತೀವಿ. ಆ ನಟ ಬೇರೆ ಯಾರೂ ಅಲ್ಲ, ಜನಮನ ಗೆದ್ದಿರುವ ಜೀ ಕನ್ನಡ ವಾಹಿನಿಯ ಅಣ್ಣಯ್ಯ ಧಾರಾವಾಹಿಯ ನಾಯಕ ನಟ ಶಿವಣ್ಣ ಅಲಿಯಾಸ್ ವಿಕಾಸ್. ಇತ್ತೀಚೆಗೆ ನಟ ತಮ್ಮ ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ದು, ಆ ವಿಡಿಯೋ ಭಾರಿ ವೈರಲ್ ಆಗಿದೆ. ನಟ ಚಿಕ್ಕ ಮಗುವಿನ ಜೊತೆಗಿನ ತುಂಟಾಟದ ತುಣುಕು ಇದಾಗಿದ್ದು, ಅಣ್ಣಯ್ಯ ಧಾರಾವಾಹಿಯ ನಾಯಕಿ ನಟಿ ಪಾರು ಅಲಿಯಾಸ್ ನಿಶಾ ಅವರ ಮನೆ ಗೃಹ ಪ್ರವೇಶದಲ್ಲಿ ಚಿಕ್ಕ ಮಗುನ ರೇಗಿಸಿದ್ದು ಅಷ್ಟೇ ಅಲ್ಲದೆ ಮಗುವಿನ ಜೊತೆ ಕಾಲ ಕಳೆದಿದ್ದಾರೆ.